ಗಗನದ ವಿಚಿತ್ರವನು, ನವಿಲಿನ ಚಿತ್ರವನು, ವಿವಿಧ ಪುಷ್ಪಗಳ ಚಿತ್ರಿಸಿದವನಾರು ಸರ್ವಜ್ಞ. ಸರ್ವಜ್ಞನ ಮಾತು. ಕೋಟಿ ಕೋಟಿ ವರುಷಗಳ ಕಾಲ ಕಣ್ಣಿಗೆ ಕಾಣುವ ಸೂರ್ಯ, ಚಂದ್ರ, ಭುವಿ, ಭಾನು, ಆಕಾಶ, ಗುಡ್ಡ ಪರ್ವತಗಳು, ಹೊಳೆ ಹಳ್ಳ, ಕೆರೆ, ಬಾವಿ, ಸರೋವರ, ಸಾಗರ, ಎದುರಿಗೆ ಕಾಣುವ ನಿಸರ್ಗ, ಹಗಲು ರಾತ್ರಿ, ಹುಣ್ಣಿಮೆ ಅಮಾವಾಸ್ಯೆ ನಿರಂತರ ಈ ಕ್ರಿಯಾ ಚಲಿಸಲು ಕಾರಣರಾರು? ಅವನೇ ಭಗವಂತ, ಅವನು ಒಬ್ಬನೇ ಭಗವಂತ. ಸಬ್ ಕಾ ಮಾಲೀಕ ಏಕ್ ಹೈ. ಸಾಯಿಬಾಬಾ ಅದನ್ನು ಹೇಳಿದ. ಆದರೆ ನಿರಾಕಾರ ಬಟ್ಟ ಬಯಲಲ್ಲಿ ಇರುವ ಆ ದೇವನನ್ನು ಕಾಣುವುದೆಲ್ಲಿ? ಗುಡಿಗಳಲ್ಲಿ, ಮಠಗಳಲ್ಲಿ, ಮಂದಿರಗಳಲ್ಲಿ, ತೀರ್ಥ ಕ್ಷೇತ್ರಗಳಲ್ಲಿ ಕಾಣುವುದಲ್ಲ. ವಿಶ್ವ ವಿಜೇತ ವಿವೇಕಾನಂದ ಒಂದು ಮಾತು ಹೇಳಿದ, ದೀನ ದರಿದ್ರ ದೇವೋಭವ ಎಂದು ಸಾರಿದ. ದೀನರಲ್ಲಿ, ಬಡವರಲ್ಲಿ, ನಿರ್ಗತಿಕರಲ್ಲಿ, ಅಸಹಾಯಕರಲ್ಲಿ, ಅಂಧರು, ಅನಾಥರು, ಕುರುಡರು, ಕುಂಟರು, ಬೀದಿಗೆ ಬಿದ್ದಂತಹ ಎಳೆಯ ಕಂದಮ್ಮಗಳನ್ನು ಇಪ್ಪತ್ತನೇ ಶತಮಾನದಲ್ಲಿ ಎತ್ತಿ ಅಪ್ಪಿಕೊಂಡು ಅನ್ನ, ವಸತಿ, ವಿದ್ಯೆಯನ್ನು ನಿರ್ವಂಚನೆಯಿಂದ ನೀಡಿ ಸಹಸ್ರ ಸಂಗೀತ ಕಲಾವಿದರನ್ನು, ವಾದಕರನ್ನು ಕೊಟ್ಟವರು ಗದುಗಿನ ಗಾನಯೋಗಿ, ಭೂಗಂಧರ್ವ, ಉಭಯಗಾನ ವಿಶಾರದ ಪಂಡಿತ ಪಂಚಾಕ್ಷರಿ ಗವಾಯಿಗಳವರು ಧೀಮಂತ ಗಾಯಕರು, ಅಖಂಡ ಬ್ರಹ್ಮಚಾರಿಗಳು, ಪೂಜಾನಿಷ್ಠರು, ಪರಮ ತಪಸ್ವಿಗಳು. ಅಂಥ ಯೋಗಿ ಹುಟ್ಟುವುದೇ ಕೊರತೆ ಈ ನಾಡಿನಲ್ಲಿ. ಹೆಮ್ಮೆಯ ಸುಪುತ್ರರು. ಇವರು ಜನಿಸಿದ್ದು ಹಾವೇರಿ ಜಿಲ್ಲೆ ಹಾನಗಲ್ಲ ತಾಲೂಕು ಕಾಡಶೆಟ್ಟಿಹಳ್ಳಿಯ ಚರಂದಿ ಮಠದ ಗುರುಪಾದಯ್ಯ ನೀಲಮ್ಮರ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೆರಡು ಫೆಬ್ರವರಿ ಎರಡರಂದು ಹುಟ್ಟು ಗುರುಡರು. ಬಾಲ್ಯದಲ್ಲೇ ಸಂಗೀತದ ಝರಿ ಸುಪ್ತಗಾಮಿನಿ ಮಧುರವಾದ ಕಂಠದಲ್ಲಿ ಹರಿದು ಬಂತು. ಇದನ್ನು ಗುರುಸಿದ ಸಮಾಜ ಪ್ರೇಮಿ, ವೀರ ವಿರಕ್ತ, ಇಪ್ಪತ್ತನೇ ಶತಮಾನದ ಯುಗಪುರುಷ ಶ್ರೀ ಶ್ರೀ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರು ಆಗಿನ ಕಾಲ ಹನ್ನೆರಡು ಸಹಸ್ರ ಹಣವನ್ನು ಖರ್ಚು ಮಾಡಿ ವಿದ್ಯಾಪಾರಂಗತರನ್ನಾಗಿ ಮಾಡಿದರು. ನೀನು ಬ್ರಹ್ಮಚಾರಿಯಾಗಿ ಸಾವಿರಾರು ಬಡಮಕ್ಕಳಿಗೆ ಉಚಿತವಾಗಿ ಸಂಗೀತ ವಿದ್ಯೆಯನ್ನು ನೀಡು, ಅವರಿಗೆ ಧಾರೆ ಎರೆ ಎಂದು ಅಪ್ಪಣೆ ಮಾಡಿದಂತೆ ಐವತ್ತೆರಡು ವರ್ಷಗಳ ಕಾಲ ಸಾರ್ಥಕ ಬದುಕನ್ನು ಬದುಕಿ ಸಾವಿರಾರು ಶಿಷ್ಯರನ್ನು ನಾಡಿಗೆ ಕೊಡುಗೆ ಕೊಟ್ಟವರೇ ಪಂಚಾಕ್ಷರ ಗವಾಯಿಗಳು. ಪುಟ್ಟರಾಜ ಕವಿ ಗವಾಯಿಗಳು ಅವರ ಶಿಷ್ಯರೇ. ಪಂಚಾಕ್ಷರಿ ಮತ್ತಿಗಟ್ಟಿ, ಅರ್ಜುನ್ ಶಾ ನಾಕೋಡ್, ಹಾಗೆ ನೋಡ್ತಾ ಇದ್ದರೆ ಪಂಡಿತ ಬಸವರಾಜ ರಾಜ್ಗುರು, ಒಬ್ಬರೇ ಇಬ್ಬರೇ ಅನೇಕ ಕಲಾವಿದರನ್ನು, ಸಾಹಿತ್ಯಗಳನ್ನು, ಪಂಡಿತರನ್ನು ನಾಡಿಗೆ ಕೊಟ್ಟವರು ಪಂಡಿತ ಪಂಚಾಕ್ಷರ ಗವಾಯಿಗಳು. ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಪುಟ್ಟರಾಜರಿಗೆ ಪಟ್ಟವನ್ನು ಗಟ್ಟಿ ಲಿಂಗೈಕ್ಯರಾದರು ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ. ಪಂಚಾಕ್ಷರ ಗವಾಯಿಗಳವರ ಇಂದಿಗೂ ಅವರು ಸ್ಥಾಪಿಸಿದ ಗದುಗಿನ ವೀರೇಶ್ವರ ಪುಣ್ಯಾಶ್ರಮ ನಿರಂತರವಾಗಿ ನಾಡಿನ ಜನಗಳು ಉದ್ಧಾರವಾಗ್ತಾರೆ. ಅಂಧರು, ದೀನರು, ದಲಿತರು ಬರ್ತಾರೆ. ಇದು ಒಂದು ಸುಕ್ಷೇತ್ರ, ಬಸವಣ್ಣನ ವಿಶ್ವಗುರುವಿನ ಒಂದು ಅಭಿನಯ ಕಲ್ಯಾಣವಾಗಿದೆ ಗದುಗಿನ ವೀರೇಶ್ವರ ಪುಣ್ಯಾಶ್ರಮ.